ಕೆಲವರನ್ನು ಬಿಟ್ಟು ಬಹುತೇಕರು ನಿಮ್ಮ police ಇಲಾಖೆಯಲ್ಲಿ ಅಶ್ಲೀಲ ಪದಗಳನ್ನು ಬಳಕೆ ಮಾಡುತ್ತಾರೆ, ನಾವು ಬೈದರೆ ಸರ್ಕಾರ ಕೆಲಸಕ್ಕೆ ಅಡ್ಡಿ ಎಂದು ಪ್ರಕರಣ ದಾಖಲು ಮಾಡುತ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಯಾವುದೇ ರೀತಿಯಲ್ಲಿ ಸಾರ್ವಜನಿಕರೊಂದಿಗೆ ದುರ್ವರ್ತನೆಯನ್ನು ತೋರಲಿಕ್ಕೆ ನಮ್ಮ police ಅಧಿಕಾರಿಗಳಿಗೆ ನಾವು ಅವಕಾಶ ಮಾಡೋದಿಲ್ಲ. ಆ ಒಂದು ಉದ್ದೇಶದಿಂದಲೇ ನಾವು ಎಲ್ಲ ನಮ್ಮ police ಅಧಿಕಾರಿಗಳಿಗೆ ಸಾರ್ವಜನಿಕರ ಒಂದಿಗೆ ಸಂಭಾಷಣೆ ಅಥವಾ ಸಾರ್ವಜನಿಕರೊಂದಿಗೆ ಸಂವಾದವನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಬಾಡಿ ವೋರ್ನ್ ಕ್ಯಾಮ್ರಾಗಳನ್ನು ಈಗಾಗಲೇ ಕೊಟ್ಟಿದ್ದೇವೆ. ನಾನು ಕೂಡ ಒಂದು ಬಾಡಿ ವೋರ್ನ್ ಕ್ಯಾಮ್ರಾವನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಸೊ ಈ ಬಾಡಿ ವೋರ್ನ್ ಕ್ಯಾಮ್ರಾಗಳಲ್ಲಿ ಅವರು ಯಾವ ರೀತಿ ಸಾರ್ವಜನಿಕರೊಂದಿಗೆ ವರ್ತನೆ ಇರ್ತದೆ ಮತ್ತು ಏನು ಮಾತಾಡ್ತಾರೆ ಅನ್ನೋದು ರೆಕಾರ್ಡಿಂಗ್ ಕೂಡ ಅದರಲ್ಲಿ ಆಗ್ತದೆ. ಸೊ ಹೀಗಾಗಿ ನಿಮಗೆ ಎಲ್ಲಿ ಈ ರೀತಿಯ ಏನಾದರೂ ಕಹಿ ಅನುಭವ ಆಗಿದ್ರೆ ಅದರ ಒಂದು ದೂರನ್ನು ಅಥವಾ ಅದರ ಒಂದು ಫೀಡ್ಬ್ಯಾಕನ್ನು ನೀವು ಮೇಲಾಧಿಕಾರಿಗಳಿಗೆ ಸಲ್ಲಿಸ್ಬೋದು. Will verify what actually happened in that particular instance or incident, and if any lapse is there on our part, ನಮ್ಮ ಸಿಬ್ಬಂದಿಗಳ ಏನಾದರೂ ತಪ್ಪು ಅಥವಾ ದುರ್ವರ್ತನೆ ನಿಜ ಅನ್ನೋದು ಕಂಡು ಬಂದರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೇವೆ. ಸೊ ಎಲ್ಲ ನಮ್ಮ ಹೊಯ್ಸಳ ಪೆಟ್ರೋಲ್ ಅಧಿಕಾರಿಗಳಿರ್ಬೋದು, ಎಲ್ಲ ನಮ್ಮ ಟ್ರಾಫಿಕ್ ಇಲಾಖೆಯ ಸಿಬ್ಬಂದಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಹಾಗೆ police ಠಾಣೆಯ ಇನ್ಸ್ಪೆಕ್ಟರ್ಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈಗಾಗಲೇ ಬಾಡಿ ವೋರ್ನ್ ಕ್ಯಾಮ್ರಾಗಳನ್ನು ಕೊಡಲಾಗಿದೆ ಮತ್ತು ಅದನ್ನು ಯಾವ ಸಂದರ್ಭದಲ್ಲಿ ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಅವರಿಗೆ ಈಗಾಗಲೇ ಸೂಚನೆಗಳನ್ನು ನೀಡಲಾಗಿದೆ.